Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಡಿಸೆಂಬರ್ ಮೂವತ್ತನೇ ತಾರೀಕು ಕಡೆಯ ಅಮಾವಾಸ್ಯೆ ಸ್ನೇಹಿತರೆ. ಈ ವರ್ಷದಲ್ಲಿ ಬರುವ ಕಡೆಯ ಅಮಾವಾಸ್ಯೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ವರ್ಷದಲ್ಲಿ ನಾವು ಸಾಕಷ್ಟು ಕಷ್ಟ, ನೋವು, ದುಃಖ ಎಲ್ಲ ಪಟ್ಬಿಟ್ಟಿರ್ತೀವಿ, ಸಾಲಗಳು ಮಾಡ್ಕೊಂಡಿರ್ತೀವಿ, ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಥವಾ ಏನೋ ಒಂದು ನಮ್ಮ ಲೈಫಲ್ಲಿ ಏನಾಗಬಾರ್ದು ಆ ಥರ ವಿಚಾರಗಳೆಲ್ಲ ನಡೆದೋಗ್ಬಿಟ್ಟಿರುತ್ತೆ. ಈ ವರ್ಷ ನಮಗೇನು ಆಗಿ ಬಂದಿಲ್ಲ, ಯಾವಾಗಲೂ ಕಷ್ಟದಾಯಕವಾಗೇ ಕಳೆದು ಬಿಡ್ತು. ಬರುವ ವರ್ಷ ನಮ್ಗೆ ಈ ಥರ ಇರಬಾರ್ದು ಅನ್ನೋದಕ್ಕೆ ಸುಖ ಸಂತೋಷ ಅನ್ನೋದು ಸಮೃದ್ಧಿಯ ರೂಪದಲ್ಲಿ ಬರಬೇಕು ಅನ್ನೋದು ನಾವು ಬಯಸ್ತಾ ಇದ್ದರೆ ತಪ್ಪದೆ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಂಡಾಗ, ಅಮಾವಾಸ್ಯೆ ಅನ್ನೋದು ನಾನು ತುಂಬ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ನಮಗೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂ ಕೂಡ ಪ್ರಕೃತಿಯಲ್ಲಿರುತ್ತೆ. ಅದು ನಾವು ಯಾವ ಥರ ರಿಸೀವ್ ಮಾಡ್ಕೊಳ್ತೀವೋ ಅದ್ರ ಮೇಲೆ ಜಾಸ್ತಿ ಆಗುತ್ತೆ ಅಷ್ಟೇ. ನಾವು ಕೆಟ್ಟದ್ದನ್ನು ಜಾಸ್ತಿ ಥಿಂಕ್ ಮಾಡ್ತಾಯಿದ್ರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೆಯದನ್ನು ಬಯಸ್ಕೊಂಡ್ರೆ ಅದು ಒಳ್ಳೆಯದೇ ಸಿಗುತ್ತೆ. ಅದಕ್ಕೋಸ್ಕರ ಆ ದಿನ ನಿಮ್ಮ ಮನೆ ಯಾವಾಗಲೂ ನಂದಗೋಕುಲವಾಗಿರಬೇಕು, ಸುಖ ಸಂತೋಷದಿಂದ ಸಮೃದ್ಧಿಯಿಂದ ತುಂಬಿರಬೇಕು, ನಮಗೆ ಆದಾಯ ಹೆಚ್ಚಾಗಬೇಕು, ಗಂಡನ ಆದಾಯ ಚೆನ್ನಾಗಿ ದಿನದಿಂದ ದಿನಕ್ಕೆ ಹೆಚ್ಚಾಗಬೇಕು, ಬಿಸ್ನೆಸ್ಸಲ್ಲಿ ನಮಗೆ ಹೆಚ್ಚಾಗಬೇಕು. ಬಿಸ್ನೆಸ್ಸು ಮಾಡ್ತಾಯಿದ್ದೀವಿ, ಎಲ್ಲ ರೀತಿಯಲ್ಲೂ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ನಮ್ಮ ಹತ್ರ ಒಂದು ರೂಪಾಯಿ ಇಟ್ಕೊಂಡಿಲ್ಲ, ಆದರೆ ನಾವು ಇನ್ನೂ ಸಾಲಗಳು ಮಾಡ್ಕೊಳ್ಳುವ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ. ಮನೆಯಲ್ಲಿ ಇದೇ ವಿಚಾರವಾಗಿ ಏನೂ ಅಷ್ಟೇ ನಾವು ಬಯಸಿದ್ದಿಲ್ಲ, ನಮಗೆ ಬಂದಿದ್ದು ಬರಲಿ ಅಂತ ಇದ್ವಿ, ಆದರೂ ಕೂಡ ಕಷ್ಟಗಳು ಜಾಸ್ತಿ ಇದೆ ಅಂತ ಸುಮಾರು ಜನ ಹೇಳ್ತಾರೆ ಸ್ನೇಹಿತರೆ. ಅದು ಯಾವ ರೀತಿಯ ಕಷ್ಟಗಳಾದರೂ ಆಗಿರಬಹುದು. ಈ ವರ್ಷದಲ್ಲಿ ನಾವು ಪಟ್ಟಿರುವ ಕಷ್ಟಗಳು ಮತ್ತೆ ಮತ್ತೆ ರಿಪೀಟ್ ಆಗಬಾರ್ದು, ನಮಗೆ ಕಡಿಮೆ ಆಗಬೇಕು ಅಂತ ಬಯಸುವಂಥವರು ಈ ಪರಿಹಾರಗಳು ನಿಜವಾಗ್ಲೂ ಕೈ ಹಿಡಿಯುತ್ತೆ. ಅಮಾವಾಸ್ಯೆ ಅಂದರೆ ಲಕ್ಷ್ಮೀ ದೇವಿಯನ್ನು ತುಂಬ ಚೆನ್ನಾಗಿ ಪೂಜೆ ಮಾಡುವಂಥದ್ದು. ನಾನಾ ಥರ ಪೂಜೆಯನ್ನು ಮಾಡ್ತಾರೆ ಒಂದೊಂದು ಪ್ರಾಂತ್ಯದ ಕಡೆ. ಆದರೆ ಈ ಪರಿಹಾರಗಳನ್ನು ನಿಮ್ಮ ಬಿಸ್ನೆಸ್ ಜಾಗದಲ್ಲಾದರೂ ಮಾಡ್ಕೊಳ್ಬಹುದು ಹಾಗೂ ಮನೆಯಲ್ಲೂ ಕೂಡ ಮಾಡ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ಅಂದರೆ ನಾವು ಒಂದು ಬೀರ್ವ ಅಂತ ಇಟ್ಟಿರ್ತೀವಿ, ಒಂದು ಖಜಾನೆ ಅಂತ ಹೇಳ್ತೀವಿ ನೋಡಿ. ಆ ಜಾಗದಲ್ಲಿ ಏನೆಲ್ಲ ಇಟ್ಕೊಳ್ತೀವಿ, ನಮಗೆ ಒಡವೆಗಳನ್ನ ಇಟ್ಕೊಳ್ತೀವಿ, ತುಂಬ ಪ್ರಾಪರ್ಟೀಸ್ದು ಸಂಬಂಧಪಟ್ಟಂಥ ಏನೇ ಒಂದು ಬೆಲೆ ಬಾಳುವಂಥ ಪೇಪರ್ಸನ್ನು ಇಟ್ಟಿರ್ತೀವಿ. ಈ ರೀತಿ ಇಟ್ಕೊಂಡಿರುವಂಥ ಒಂದು ಜಾಗ ಆಗಿರುತ್ತೆ. ಆ ಜಾಗದಲ್ಲೇ ಅಂದರೆ ಆ ಬೀರ್ವನಲ್ಲೇ ಬಟ್ಟೆಗಳು ಇಟ್ಕೊಳ್ತೀವಿ. ಇನ್ನೂ ಗೊತ್ತೋ ಗೊತ್ತಿಲ್ಲದೋ ಬೇಡದ ವಸ್ತುಗಳನ್ನು ತುಂಬಿಸ್ಬಿಟ್ಟಿರ್ತೀವಿ. ಆ ಥರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಈ ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ಕೆಲವೊಂದು ಬದಲಾವಣೆ ಮಾಡ್ಕೊಳ್ಳಿ. ನಾವೆಲ್ಲಾದರೂ ಹೋಗಿ ಬಂದರೆ ಅಂದರೆ ಒಂದು half an hour one hour ಹಂಗೋಗಿ ಹಿಂಗೆ ಬರ್ತೀವಿ ಅಂತ ಬಟ್ಟೆ ಏನಾದರೂ ನಾವು ಒಂದು ಡ್ರೆಸ್ಸು ಸ್ಯಾರಿನೋ ಏನೋ ಒಂದು ಹಾಕ್ಕೊಂಡೋಗಿರ್ತೀವಿ, ಅದು ಈ ಸುಮ್ಮನೆ ಹಂಗೆ ಹೋಗಿದ್ದಲ್ವ ಅಂತ ತೆಗೆದುಕೊಂಡು ಹಂಗೆ ಅದನ್ನು ತಗೊಂಡೋಗಿ ಬೀರುವನಲ್ಲಿ ಇಟ್ಬಿಟ್ರೆ ಆ ಥರ ಎಲ್ಲ ಇಡೋದಕ್ಕೆ ಹೋಗಬೇಡಿ. ಮತ್ತು ನಾವೆಲ್ಲಾದರೂ ರೆಡಿ ಆಗಬೇಕು ಹೋಗಬೇಕು ಅಂದರೆ ಬೀರುವ ಪಕ್ಕದಲ್ಲೇ ಮಂಚ ಇರುತ್ತೆ. ನಾವು ದುಡ್ಡನ್ನು ತೆಗೆದು ಚಕ್ ಅಂತ ಮಂಚದ ಮೇಲೆ ಇಟ್ಬಿಡ್ತೀವಿ. ಒಡವೆಗಳನ್ನೂ ತೆಗೆದುಬಿಟ್ಟು ಹಂಗೆ ಇಟ್ಬಿಡ್ತೀವಿ, ಅಂದರೆ ಹತ್ತಿರಕ್ಕೆ ಹಾಕ್ಕೊಳ್ಳೋದಕ್ಕೆ. ಆ ಥರ ತಪ್ಪುಗಳನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಆಗ ನಮಗೆ ಲಕ್ಷ್ಮೀದೇವಿ ಇರೋದಿಲ್ಲ. ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ. ನೋಡಿ, ಕವಡೆಗಳು ಹಾಗೂ ಪಚ್ಚ ಕರ್ಪೂರ ಈ ಥರ ಬಟ್ಲಡಿಕೆ ನಮಗೆ ಇರಬೇಕಾಗುತ್ತೆ. ಗೋಮತಿ ಚಕ್ರ ನೀವು ಒಂದು ಐದೈದು ತಗೊಳ್ಳಿ. ಗೋಮತಿ ಚಕ್ರ ಹಾಗೂ ಕವಡೆ, ಕೆಂಪು ಹೂವು, ಸ್ವಲ್ಪ ಅಕ್ಷತೆ, ಸ್ವಲ್ಪ ಅರಿಶಿಣ, ಕುಂಕುಮ, ಇದನ್ನು ಬಿಳಿ ಬಟ್ಟೆಯಲ್ಲಿ ತಗೊಳ್ಳಿ. ಸೇಮ್ ಇನ್ನೊಂದು ಇದೇ ಥರನೇ ಇನ್ನೊಂದು ಕೂಡ ತಿಳಿಸ್ತೀನಿ. ಎರಡು ರೀತಿಯಲ್ಲೇ ಮಾಡ್ಕೊಳ್ಳಿ. ಒಂದು ನಮ್ಮ ಮನೆ ಅಭಿವೃದ್ಧಿ ಹೊಂದೋದಕ್ಕೆ ನೋಡಿ, ಸ್ವಲ್ಪ ಹನ್ನೊಂದು ರೂಪಾಯಿ ಕಾಯಿನ್ನು, ಅಂದರೆ ಹನ್ನೊಂದು ರೂಪಾಯಿ ನೀವು ನೋಟಿಟ್ಟು ಒಂದು ರೂಪಾಯಿ ಆದರೂ ಇಡಬಹುದು. ಏಲಕ್ಕಿ ಹಾಗೂ ಕವಡೆ, ಪಚ್ಚ ಕರ್ಪೂರ ಹಾಕಲೇಬೇಕು, ಸ್ವಲ್ಪ ಸ್ವಲ್ಪ ಅರಿಶಿಣ, ಕುಂಕುಮ. ಇದನ್ನು ನೀವು ಐದೈದಾದರೂ ಹಾಕಬಹುದು ಅಥವಾ ಒಂಬತ್ತೊಂಬತ್ತಾದರೂ ಹಾಕಬಹುದು ಅಥವಾ ಮೂರಿದ್ದರೂ ಕೂಡ ಹಾಕಬಹುದು. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಇದ್ದಷ್ಟು ಕೆಂಪು ಬಟ್ಟೆಯಲ್ಲೇ ಹಾಕಿ. ಇದನ್ನು ನೀವು ಈ ಐದೈದು ರೂಪಾಯಿ ಕಾಯಿನ್ಸ್ ಏನಾದರೂ ಈ ಗೋಲ್ಡ್ ಕಾಯಿನ್ಸ್ ಬರುತ್ತಲ್ವ, ಅದಿದ್ದರೆ ಎರಡು ಗೋಲ್ಡ್ ಕಾಯಿನ್ಸನ್ನು ಹಾಕ್ಬಿಟ್ಟು ಒಂದು ರೂಪಾಯಿ ಇದ್ದರೆ ಹಾಕ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಹತ್ತು ರೂಪಾಯಿಂದು ನೋಟ್ ಹಾಕ್ಬಿಟ್ಟು ಈ ಒಂದು ರೂಪಾಯಿ ಕಾಯಿನು ಹಾಕಬಹುದು. ಇದನ್ನು ಸೇಮ್ ಒಂದು ಗಂಟು ಕಟ್ಬಿಡಿ. ಇನ್ನೊಂದು ಹಿಂದೆ ತಿಳಿಸ್ದೆ ಅಲ್ವಾ ಬಿಳಿ ಬಟ್ಟೆನಲ್ಲಿ ಹಾಕೋದು, ಅದನ್ನು ಕೂಡ ನೀವು ಗಂಟು ಕಟ್ಟಿ. ಈ ಎರಡು ಏನಕ್ಕೆ ಅಂದರೆ, ಒಂದು ನಮ್ಮ ಮನೆಯಲ್ಲಿ ಆ ಅಮಾವಾಸ್ಯೆ ದಿನ ಮಾಡಿಕೊಳ್ಳುವಂಥದ್ದು ಅಭಿವೃದ್ಧಿ ಜಾಸ್ತಿ ಆಗೋದಕ್ಕೆ. ನಮಗೆ ಈಗ ಒಡವೆಗಳು ಹಣ ಒಂದು ರೂಪಾಯಿ ಇದೆ ಅಂದರೆ ಅದು ಹತ್ತು ರೂಪಾಯಿ ಆಗೋದಕ್ಕೆ ಸ್ನೇಹಿತರೆ, ಅಂದರೆ ಅದು ಇಕ್ಕಿದ ತಕ್ಷಣ ಆಗುತ್ತಾ ಅಂತ ಖರ್ಚುಗಳು ಸುಖ ಸುಮ್ಮನೆ ಆಗ್ತಾ ಇರುತ್ತೆ ನೋಡಿ, ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಅದಕ್ಕೋಸ್ಕರ ಆದಾಯ ಜಾಸ್ತಿ ಆಗೋದಕ್ಕೆ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಾ ಇರುತ್ತೆ. ಈ ಥರ ಪರಿಹಾರನ ನೀವು ಈ ಎರಡೂ ವಿಧಾನದಲ್ಲೇ ಮಾಡಿಕೊಂಡಾಗ. ಅದಕ್ಕೋಸ್ಕರ ಈ ಬಿಳಿ ಅನ್ನೋದು ಹಾಗೂ ಕೆಂಪು ಅನ್ನೋದು ಅದರದ್ದೇ ಆದಂಥ ಒಂದು ಶಕ್ತಿ ಇರೋದ್ರಿಂದ ಕೆಂಪು ಅಂತ ನಾವು ಈ ಕೆಂಪು ಕಲ್ಲರು ಹಾಗೆ ಬಿಳಿ ಇವೆರಡೂ ಕೂಡ ಅದರದ್ದೇ ಆದಂಥ ಒಂದು ಶಕ್ತಿ ಇರೋದ್ರಿಂದ ನೀವು ಅಮಾವಾಸ್ಯೆ ದಿನ ಈ ಥರ ಗಂಟನ್ನು ಕಟ್ಟಿ ನಿಮ್ಮ ಬೀರುವನಲ್ಲಿ ಇಡಿ. ಆವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕೆಲವೊಂದು ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡುಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟು ಜನ ಅಕ್ಕ ಉಪ್ಪನ್ನು ನಾವು ಯಾವ ದಿನ ಕೊಂಡ್ಕೊಂಡು ಬರಬೇಕು, ಮತ್ತು ಈ ಮಂಗಳಕರವಾದ ವಸ್ತುಗಳನ್ನು ಯಾವ ದಿನ ಕೊಂಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ತಿಳಿಸ್ಕೊಡಿ ಅಂತ ಕೂಡ ಸಾಕಷ್ಟು ಜನ ಒಂದು ಕಮೆಂಟಲ್ಲಿ ನೀವು ಕೇಳಿದ್ದೀರಾ. ಅಮಾವಾಸ್ಯೆ ಅನ್ನೋದು ನಮಗೆ ಯಾವ ದಿನನಾದರೂ ಬರಲಿ ಸ್ನೇಹಿತರೆ, ಅಮಾವಾಸ್ಯೆ ಬಂದ ದಿನ ಮರೆಯದೆ ನೀವು ನಿಮ್ಮ ಮನೆಯಲ್ಲಿ ಎಷ್ಟೇ ಇರಲಿ ಕಲ್ಲುಪ್ಪನ್ನು ಒಂದು ಪ್ಯಾಕೆಟು ತಗೊಂಡು ಬನ್ನಿ, ಹಾಗೂ ಅರಿಶಿಣ ತಗೊಂಡು ಬನ್ನಿ, ಏಲಕ್ಕಿ, ಈ ಲವಂಗ, ಸುಗಂಧಭರಿತವಾದ ದ್ರವ್ಯಗಳು ಯಾವುದಿರುತ್ತೋ ಅದು ಎಕ್ಸ್ಪೆಷಲಿ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾದ ವಸ್ತುಗಳು. ಆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದಾಗ ಲಕ್ಷ್ಮೀದೇವಿ ಅದರ ಜೊತೆಯೇ ನಮ್ಮ ಮನೆಗೆ ಬರ್ತಾಳೆ ಸ್ಥಿರವಾಗಿ ನೆಲೆಸೋದಕ್ಕೆ. ಸ್ನೇಹಿತರೆ, ಕೆಲವೊಂದು ತಪ್ಪುಗಳು ನಾವು ಮಾಡಿಬಿಡ್ತೀವಿ, ನಮಗೆ ಗೊತ್ತೋ ಗೊತ್ತಿಲ್ಲದೋ ಮರೆತು ಬಿಟ್ಟು ಎಲ್ಲ ಮಾಡ್ತೀವಿ. ಆ ದಿನ ನೀವು ಹಾಲು, ಮೊಸರು, ಹಾಗೆ ಉಪ್ಪು, ಹುಣಸೆ ಹಣ್ಣು ಈ ಥರ ನಿಮಗೆ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಆಗಿರಬಹುದು ಅಥವಾ ಸಂಬಂಧಿಕರು ಯಾರೇ ಇರಬಹುದು, ಸ್ವಲ್ಪ ಕೇಳಿದ್ದಾರೆ ಅಂದರೆ ಆ ಥರ ಕೊಡೋದಕ್ಕೆಲ್ಲ ಹೋಗಬೇಡಿ. ಉಪ್ಪನ್ನು ಮಾತ್ರ ಸಾಲ ಕೊಡೋದಕ್ಕೂ ಹೋಗಬೇಡಿ. ಆ ದಿನ ಈ ಥರ ವಸ್ತುಗಳನ್ನ ಕೊಡೋದಕ್ಕೆ ಹೋಗಬಾರ್ದು. ಅದನ್ನು ಒಂದು ನೆನಪಲ್ಲಿ ಇಟ್ಕೊಳ್ಳಿ. ನಮಗೆ ಕೆಲವೊಂದು ದಿನಗಳು ಯಾವಾಗಲೂ ಸರಳವಾಗೇ ನಾವು ತಿಳ್ಕೊಂಡ್ಬಿಡ್ತೀವಿ ಈ ವಸ್ತುಗಳನ್ನ ಕೊಡೋದ್ರಲ್ಲಿ ತಗೊಳ್ಳೋದ್ರಲ್ಲಿ ಏನಿರುತ್ತೆ ಅಂತ. ಆದರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ ನಾವು ಏನು ತಪ್ಪು ಮಾಡಿರ್ತೀವಿ, ಅದಕ್ಕೆ ನಮಗೆ ಈ ಥರ ಕಷ್ಟಗಳಿರುತ್ತೆ ಅಂತಂದ್ಬಿಟ್ಟು. ಅದಕ್ಕೆ ಇದನ್ನೆಲ್ಲ ಸ್ವಲ್ಪ ನೀವು ಬದಲಾಯಿಸ್ಕೊಳ್ಳಿ. ಹಾಗೆ ನೆನಪಿಟ್ಕೊಂಡು ಅಮಾವಾಸ್ಯೆ ದಿನಗಳಲ್ಲಿ ಈ ಸರಳ ವಿಧಾನಗಳನ್ನು ಫಾಲೋ ಮಾಡಿದ್ದೆ ಆದರೆ ನಿಮಗೆ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.